ಕಸ ವಿಲೇವಾರಿಗೆ ಬಳಸಲಾಗುತ್ತಿತ್ತ ಐಷಾರಾಮಿ ಕಾರ್. ರಾಜರು ಏನ್ ಮಾಡಿದ್ರು ಅದು ಅಚ್ಚರಿಯೇ ಪಡಬೇಕಾಗುತ್ತದೆ. ಅಂತೆಯೇ ಇಲ್ಲೊಬ್ಬ ರಾಜ ಕಸ ವಿಲೇವಾರಿಗಾಗಿ ಐಷಾರಾಮಿ ಕಾರು ಬಳಸುತ್ತಿದ್ರು. ಯಾರು ಆ ರಾಜ, ಯಾವುದು ಆ ಐಷಾರಾಮಿ ಕಾರು ಅಂತೀರಾ? ಹಾಗಿದ್ರೆ ಬನ್ನಿ, ಕನ್ನಡ ಜನಶ್ರೀ ಇದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಿಮಗೆ ನೀಡುತ್ತೆ. ರೋಲ್ಸ್ ರಾಯ್ಸ್ ಕಾರ್ ಅಂದ್ರೆ ಅದು ಎಲ್ಲರ ಹತ್ತಿರ ಇರುವ ಕಾರಲ್ಲ, ಶ್ರೀಮಂತರ ಬಳಿ ಮಾತ್ರ ಇರುವಂತಹ ಕಾರ್. ಇಂತಹ ಕಾರನ್ನ ಕಸ ವಿಲೇವಾರಿಗೆ ಬಳಸುತ್ತಾರೆ ಆ ರಾಜ. ಯಾಕೆ ಕಾರನ್ನ ಕಸ ವಿಲೇವಾರಿಗೆ ಬಳಸುತ್ತಿದ್ರು ಅನ್ನೋದಕ್ಕೆ ಕಾರಣವಿತ್ತು. ಏನು ಆ ಕಾರಣ ಅಂತೀರಾ? ಇಲ್ಲಿ ನೋಡಿ. ಸಾಧಾರಣ ಬಟ್ಟೆಯನ್ನ ಹಾಕಿಕೊಂಡು ಮಹಾರಾಜ ಜಯಸಿಂಗ್ ಎಂಬುವವರು ಲಂಡನ್ನ ರೋಲ್ಸ್ ರಾಯ್ಸ್ ಶೋರೂಮ್ಗೆ 1920ರಲ್ಲಿ ಭೇಟಿ ನೀಡಿದ್ರು. ಆಗ ಶೋರೂಮ್ನಲ್ಲಿರುವ ಸಿಬ್ಬಂದಿಗಳು ಇವರನ್ನ ಕೀಳಾಗಿ ನೋಡಿದ್ರು. ಇದನ್ನ ಗಮನದಲ್ಲಿಟ್ಟುಕೊಂಡು, ಅವಮಾನವನ್ನ ಗಮನದಲ್ಲಿಟ್ಟುಕೊಂಡು ಇದೇ ಕೋಪದಲ್ಲಿ ತಮ್ಮ ಹೋಟೆಲ್ ರೂಮ್ಗೆ ತೆರಳಿದ ಮಹಾರಾಜರು ಆ ಶೋರೂಮ್ಗೆ ತಾವು ಬರುತ್ತಿದ್ದೇವೆ ಎಂಬ ಸಂದೇಶ ಹೊರಡಿಸಿದ್ರು. ನಂತರ ತಾವು ತಂಗಿದ್ದ ಹೋಟೆಲ್ ರೂಮ್ಗೆ ತೆರಳಿದ ಮಹಾರಾಜರು ಆ ಶೋರೂಮ್ಗೆ ತಾವು ಬರುತ್ತೇವೆ ಎಂಬ ಮಾಹಿತಿಯನ್ನ ನೀಡಿದ ಬಳಿಕ ರಾಜರ ವೇಷಭೂಷಣದಲ್ಲಿ ಶೋರೂಮ್ಗೆ ಭೇಟಿ ನೀಡಿದ್ರು. ಆಗ ಅವರಿಗೆ ಅಲ್ಲಿದ್ದ ಎಲ್ಲ ಸಿಬ್ಬಂದಿಗಳು ಸಾಲಾಗಿ ನಿಂತು ಗೌರವ ನೀಡಿದ್ರು. ಅವರನ್ನ ಕೀಳಾಗಿ ನೋಡಿದ್ದ ಸಿಬ್ಬಂದಿ ಬಂದು ಅವರಲ್ಲಿ ಕ್ಷಮೆಯೂ ಕೇಳಿದ್ದ. ಆದ್ರೆ ರಾಜರು ಆ ಶೋರೂಮ್ನಲ್ಲಿ ಇದ್ದ ಅಷ್ಟು ರೋಲ್ಸ್ ರಾಯ್ಸ್ ಕಾರ್ ಖರೀದಿ ಮಾಡಿದ್ರು. ಆದ್ರೆ ಅವರು ತಮ್ಮ ಸ್ವಂತಕ್ಕೆ ಆ ಕಾರನ್ನ ಉಪಯೋಗಿಸಲಿಲ್ಲ. ಬದಲಾಗಿ ಬ್ರಿಟಿಷರ ಸೊಕ್ಕು ಇಳಿಸಲು ಆ ಎಲ್ಲಾ ಕಾರ್ಗಳನ್ನ ಭಾರತದಲ್ಲಿ ಕಸದ ಗಾಡಿಯಾಗಿ ಉಪಯೋಗಿಸಿದ್ರು. ಹೀಗಾಗಿ ಅಂದಿನ ಕೆಲವರು ಜನರಿಗೆ ರೋಲ್ಸ್ ರಾಯ್ಸ್ ಅಂದ್ರೆ ಕಸದ ಗಾಡಿ ಎಂದೇ ಪರಿಚಿತವಾಗುವಂತೆ ರಾಜರು ಮಾಡಿದ್ರು. ಅಲ್ಲದೆ ಇಡೀ ಪ್ರಪಂಚಕ್ಕೆ ಈ ವಿಷಯ ಹರಡುವಂತೆ ಮಾಡಿದ್ರು. ಈ ಕಾರಣಕ್ಕೆ ರೋಲ್ಸ್ ರಾಯ್ಸ್ ಗೌರವ ಬೀದಿ ಪಾಲಾಗಿತ್ತು. ಅದನ್ನ ಖರೀದಿಸುವವರ ಸಂಖ್ಯೆಯೂ ಕೂಡ ಗಣನೀಯವಾಗಿ ಇಳಿಕೆಯಾಗಿತ್ತು. ಈ ವಿಷಯವನ್ನ ಅರಿತ ಗಾಡಿಯ ಓನರ್ ರಾಜರ ಬಳಿ ಬಂದು ಕ್ಷಮೆ ಕೇಳಿದ. ಭೇಟಿಯಾಗಿ 6 ಹೊಸ ರೋಲ್ಸ್ ರಾಯ್ಸ್ ಗಾಡಿಗಳನ್ನ ರಾಜರಿಗೆ ಉಡುಗೊರೆಯಾಗಿ ನೀಡಿದ್ದ. ಹೀಗೆ ಕ್ಷಮೆ ಕೇಳಿದ ಬಳಿಕ ರಾಜರು ರೋಲ್ಸ್ ರಾಯ್ಸ್ ಗಾಡಿಯನ್ನ ಕಸದ ಗಾಡಿಯಾಗಿ ಉಪಯೋಗಿಸುವುದನ್ನ ನಿಲ್ಲಿಸಿದ್ರು.
ನೋಡಿದ್ರಲ್ಲ, ಯಾರು ಆ ರಾಜ ಐಷಾರಾಮಿ ಕಾರನ್ನ ಯಾವ ಕಾರಣಕ್ಕೆ ಕಸದ ಗಾಡಿಗಾಗಿ ಬಳಕೆ ಮಾಡುತ್ತಿದ್ದ ಎನ್ನುವ ವಿಷಯದ ಕುರಿತು ಮಾಹಿತಿಯನ್ನ ನಿಮ್ಗೆ ನೀಡಿದ್ದೇವೆ. ಹಿನ್ನೆಲೆ ಧ್ವನಿ Reshma J Balanavar, video editing Pramod H Kundgol. ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.